ವಿಜಯಪುರ, ಡಿಕೆ ಶಿವಕುಮಾರ್ ರವರನ್ನು ಮುಖ್ಯಮಂತ್ರಿ ಮಾಡುವಂತೆ ಅಭಿಮಾನಿಗಳಿಂದ ಒತ್ತಾಯ. ಮತ್ತೆ ಮರುಕಳಿಸಿದ ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಗು. ಅಭಿಮಾನಿಗಳಿಂದ ಮುಂದಿನ ಸಿಎಂ ಡಿಕೆ ಶಿವಕುಮಾರ್ಗೆ ಜೈ ಅಂತ ಜೈಘೋಷಣೆ. ಶಿಡ್ಲಘಟ್ಟಕ್ಕೆ ಕಾರ್ಯಕ್ರಮಕ್ಕೆ ತೆರಳಲು ಆಗಮಿಸದ ವೇಳೆ ಘೋಷಣೆ. ಶಿಡ್ಲಘಟ್ಟದ ಯುವ ಘಟಕ ಅಧ್ಯಕ್ಷ ವಿಜಯ್ ಮತ್ತು ತಂಡದಿಂದ ಘೋಷಣೆ ಕೂಗಿ ಜೈಕಾರ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಬೈಪಾಸ್ ರಸ್ತೆಯ ತೃಪ್ತಿ ದಾಬಾ ಬಳಿ ಯುವ ಕಾಂಗ್ರೆಸ್ ಕಾರ್ಯಕರ್ತರಿಂದ ಅದ್ದೂರಿ ಸ್ವಾಗತ, ಮುಂದಿನ ಸಿ ಎಂ ಡಿ ಕೆ ಎಂದು ಘೋಷಣೆ. ರಸ್ತೆ ಮಧ್ಯೆ ಡಿಸಿಎಂ ಡಿಕೆ ಕಾರು ನಿಲ್ಲಿಸಿ ಹಾರ ಹಾಕಿ ಘೋಷಣೆ ಕೂಗಿದ ಅಭಿಮಾನಿಗಳು. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣ ಬೈಪಾಸ ರಸ್ತೆಯಲ್ಲಿ. ಇದೇ ಸಂದರ್ಭದಲ್ಲಿ ಯುವ ಘಟಕದ ಅಧ್ಯಕ್ಷ ವಿಜಯ ಎನ್ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾದರೆ ಡಿಕೆ ಶಿವಕುಮಾರ್ ಅವರ ಪಾತ್ರ ಬಹಳ ಮುಖ್ಯವಾದದ್ದು. ಅದರಿಂದ ಹೈಕಮಾಂಡ್ ಅವರಿಗೆ ಸಿಎಂ ಸ್ಥಾನ ನೀಡುತ್ತದೆ ಎಂಬ ನಂಬಿಕೆ ನಮಗಿದೆ ಎಂದು ಹೇಳಿದರು.
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ. ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, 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 ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್. ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ.
ಅಂದ್ಬಿಟ್ಟು ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತಲ್ಲ, ಆವತ್ತಿಂದ ನಾವು ಅಂತ ಇದೀರಿ. ಈಗ ಸಾಹೇಬರು ಅತಿ ಶೀಘ್ರದಲ್ಲೇ ಆಗ್ತಾರೆ. ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳಿ, ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಸಾಹೇಬರು ಸಿ ಎಂ ಆಗ್ತಾರೆ. ಸಿದ್ದರಾಮಣ್ಣನವರ ಆಶೀರ್ವಾದದಿಂದನೇ ಡಿ ಕೆ ಸಾಹೇಬರು ಸಿ ಎಂ ಆಗ್ತಾ ಇದ್ದಾರೆ. ಅದ್ರ ಮೇಲೆ ಬೇರೆ ಭೇದ ಭಾವ ಏನಿಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದೀವಿ.
ಇಲ್ಲ, ಇವತ್ತು ಯಾವ ರೀತಿ ಸಂಭ್ರಮ ಮಾಡ್ತಾ ಇದ್ದೀರಾ ನೀವು ಇವತ್ತು? ಬರ್ಮಾಡ್ಕೊಂಡು
ಏನಿಲ್ಲ, ನಮ್ಮ ತಾಲೂಕು ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಸಾಹೇಬರು. ಅವರು ನಮ್ಗೊಂದು ಆಸೆ ಇತ್ತು, ಸಿ ಎಂ ಆಗಿ ಬರ್ಬೇಕಂತ ಆಸೆ ಇತ್ತು. ಬರ್ತಾರೆ, ನೆಕ್ಸ್ಟ್ ಸಿ ಎಂ ಆಗಿ ಭೇಟಿ ಕೊಡ್ತಾರೆ ಶಿಡ್ಲಘಟ್ಟಕ್ಕೆ ಅವರು.
ಫ್ಲೆಕ್ಸ್ ಎಲ್ಲ ಆಲ್ರೆಡಿ ರೆಡಿ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀರಾ ಹೇಗೆ?
ಇಲ್ಲ, ನಾವು ಮೊದಲಿಂದ ನಾವು ಒಂದೇ ಅಜೆಂಡಾ ನಮ್ದು, ಡಿ ಕೆ ಶಿವಕುಮಾರ್ ಸಾಹೇಬರು ಸಿ ಎಂ ಆಗ್ಬೇಕು. ಯಾಕಂದ್ರೆ ಪಕ್ಷಕ್ಕೆ ಅವರು ಅವ್ರು ಕೂಲಿ ಮಾಡಿದ್ದಾರೆ, ಅದಕ್ಕೆ ಪ್ರತಿಫಲ ಕೊಡಬೇಕು ಅಂತ ಹೇಳಿದರೆ ಅತಿ ಶೀಘ್ರದಲ್ಲೇ ಅದನ್ನು ಬಂದಿದೆ. ಒಳ್ಳೆ ದಿನಗಳಲ್ಲಿ ಸಾಹೇಬರು ಸಿ ಎಂ ಆಗ್ತಾರೆ.
ಇವರು ನಮ್ಮ ತಾಲೂಕಿಗೆ ಬಂದಿದೆ, ನಮ್ಗೆ ಭಾರಿ ಖುಷಿಯಾಗಿದೆ. ಹಂಗಂತ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಡಿ ಕೆ ಸಾಹೇಬರು ದುಡ್ದಿರೋಂಥ ಶ್ರಮ ಅಷ್ಟಿಷ್ಟಲ್ಲ. ಅವರು ಮತ್ತು ಅವ್ರ ಫ್ಯಾಮಿಲಿ ಅವರು ಕಷ್ಟಾರ್ಜಿತವಾಗಿ ದುಡ್ದಿದ್ದಾರೆ. ಅವ್ರಿಗೆ ಅದಕ್ಕೊಂದು ಪ್ರತಿಫಲ ಸಿಗಲೇಬೇಕು, ಅವರು ಸಿ ಎಂ ಆಗಲೇಬೇಕಂತ ನಮ್ಮ ಕನಸಿದೆ. ಆ ಕನಸನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಈಡೇರಿಸ್ತಂತ ನಮ್ಗೆ ಹೈಕಮಾಂಡ್ ಮೇಲೆ ಭಾರಿ ನಂಬಿಕೆ ಇದೆ. ಹಂಗಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಲವು ಇದೆ, ಅವರು ಮಾಡೇ ಮಾಡ್ತಾರೆ. ಈಗ ಅವರು ಇದು ಮಾಡ್ಬೇಕಂದ್ರೆ ನಮ್ಮ ಡಿ ಕೆ ಸಾಹೇಬರು ಎಷ್ಟು ಕಷ್ಟ ಬಿದ್ದಿದ್ದಾರೆ ಅಂತ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ಹಂಗಾಗಿ ಮುಂದಿನ ಮುಖ್ಯಮಂತ್ರಿ ನಮ್ಮ ಡಿ ಕೆ ಸಾಹೇಬರಾಗೆ ಆಗ್ತಾರೆ. ಮುಂದಿನ ಮುಖ್ಯಮಂತ್ರಿ ಡಿ ಕೆ ಸಾಹೇಬರಿಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಸಾಹೇಬರಿಗೆ.